Hi, hello, good morning, welcome back to my YouTube channel. ಎಲ್ಲರೂ ಪ್ಲೀಸ್ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈಗ ಗಂಟೆ ಎಷ್ಟಾಯಿತು? 10 ಗಂಟೆ ಆಯಿತು. ಮತ್ತೆ ಆಯ್ತು, ಹೇಗಿದ್ದೀರಿ ಎಲ್ರು? ನಮ್ಮ ಕೃಷ್ಣ ನೋಡಿ, ಕಚ್ಚುದು ಎಳೆಯುದು ಇದೇ ಕೆಲಸ ಅವನಿಗೆ. ಅಯ್ಯೋ ಅಯ್ಯೋ ಅಯ್ಯೋ, ಬಡಿಯುದು ಬಡಿಯುದು, ಲೂಟಿ ಸುಬ್ಬ ಲೂಟಿ ಸುಬ್ಬ ಲೂಟಿ ಸುಬ್ಬ. ಹಾಗೆ ಬೆಚ್ಚ ಪುಣಿತೆ. ಬಾಬೆ. ಎಂಕ್ಲು ಬರ್ಪಾರು. ಈ ಬಟ್ಟೆ ಹೊಸತಲ್ವಾ, ಇದನ್ನು ಇನ್ನು ವಾಷಿಂಗ್ ಮಿಷಿನ್ಗೆ ಹಾಕಿ ಕಲರ್ ಹೋಗುದು ಬೇಡ ಅಂತ ಆದಷ್ಟು ಕೈಯಲ್ಲಿ ಹೋಗಿ. ರಾತ್ರಿ ಜಗಳ ಮುಣಿಂಚಿನ ಗಿಡ. ನಂದು ಮತ್ತು ಹಸ್ಬೆಂಡ್ನ ಬಟ್ಟೆ ಒಗ್ದಾಯ್ತು, ಇನ್ನು ಡ್ರೈ ಆಗಲಿಕ್ಕೆ ಹಾಕಬಾರ್ದು. ಇಬ್ಬರದ್ದು ಸಹ ಹೊಸ ಬಟ್ಟೆ ಈ ತಿಂಗಳದ್ದು. ಇದರಲ್ಲಿ 10 ಬಟ್ಟೆ ಉಂಟು, ಒಗ್ದೆಲ್ಲ ಆಯ್ತು, ಡ್ರೈಸ್ ಆಯ್ತು.
ಓಕೆ, ನೀರು ದೋಸೆ. ಇವತ್ತು ರಾತ್ರಿಗೆ ನೀರು ದೋಸೆ, ಹೆಚ್ಚಾಗಿ ನೀರು ದೋಸೆ. ಹಾಂ, ಎಂಚ ಪರ್ಪುಣ ಇಂದ ಹೋದಲ್ಲೇ ಹೋಯ್ತಾ ಅಡಕ್ಕುನ ಅಡಕ್ಕುನ. ಟಕ್ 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 ಟಕ್. ಇದು ಖಾರ. ಕಾಫಿ. ಇಂದು ಇಂದು ಸಿಕ್ಕೋನ ಸರಿಯಾನದು ಇಂದು ಓಡೆಗುಂದು. ಅಯ್ಯೋ, ನಮ್ಮ ಕಿತಾಪತಿ ಕೃಷ್ಣನ ಕೆಲಸ ಇದು. ಈಗ ನೀವು ಇದಕ್ಕೆ ಟೀಪಾಯಿ ಹತ್ರ ನಿಂತ್ಕೊಳ್ಳೋದು, ರಿಸೀವರನ್ನೆಲ್ಲ ಎಳೆಯುವುದು. ಇನ್ನು ಇಲ್ಲಿಗೆ ಟೇಬಲೇ ತರಬೇಕಷ್ಟೆ. We are enjoying ಗೋಳಿ ಬಜ್ಜೆ. ಉಂಟು ಬಾಬಾ. ಗಾಡಿ ಬಜ್ಜೆ. ಕಾಫಿ ಕುಡಿತಾ ಇದ್ದೇನೆ. ಉದಯ ಮೂವೀಸ್ನಲ್ಲಿ ಮಳೆಯಲ್ಲಿ ಜೊತೆಯಲ್ಲಿ ಫಿಲ್ಮ್ ಆಗ್ತಾ ಉಂಟು. One of my favourite movie Ganesh ಇದ್ದು. ಸೂಪರ್ ಇದೆ. 10 ಗಂಟೆಗೆ ಶುರುವಾಗಿದೆ. ಮಧ್ಯಾಹ್ನ 1 ಗಂಟೆ ತನಕ ತೊಂದರೆ ಇಲ್ಲ, ಬೋರ್ ಆಗಲಿಕ್ಕಿಲ್ಲ. ಆದರೆ ಹಸ್ಬೆಂಡ್ ಬರುವಾಗ 2 ಗಂಟೆ ಆಗ್ತದೆ. ನಾನು ಮಗುವಿನ ಜೊತೆಗೆ ಒಬ್ಬಳೇ ಇರಬೇಕು. ಜಾದಕಂದ.
ಚೊಯ್ ಬರ್ಲವಾ? ಚೊಯ್ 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 ಪಾಪ ಬಡಪುನು ಬರ್ತಾನ ಬಾಬೆ ಬಾಬೆ ಚೊಯ್ ಬರ್ತಾನ? ಆ, ಆ, ಓಡೆ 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 ಮೇಲೆ ಮೇಲಕ್ಕೆ ಬರ್ತುಣ. ಮಗು ನಿದ್ದೆ ಮಾಡಿದ್ದ. ಸ್ವಲ್ಪ ನನ್ನ ಕೆಲಸ ಮುಗಿಸಿಕೊಂಡೆ, ನೆಲ ಒರೆಸಿ ಬಟ್ಟೆ ಒಗ್ದೆಲ್ಲ ಆಯಿತು, ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಾಯ್ತು. ಫುಲ್ ಬೆವರಿತ್ತು, ಮುಖ ಸ್ವಲ್ಪ ತೊಳೆದು ಬಂದೆ. ನನ್ನ ವಾಯ್ಸ್ ಕೂಡ ಹೋಗಿದೆ, ನಿನ್ನೆ ಸ್ವಲ್ಪ ಶೀತ ಸುರಾಗಿದೆ, ಹಸ್ಬೆಂಡಿಗೂ ಶೀತ ಸುರಾಗಿದೆ. ಅದು ಏನಂತ ಗೊತ್ತಿಲ್ಲ, ಆಯಿಲಿ ಫುಡ್ಡ ಏನೋ ಗೊತ್ತಿಲ್ಲ, ಶೀತ ಲೈಟಾಗಿ. ಮಧ್ಯಾಹ್ನ ಆಯಿತು, ಎಂತ ಈಗ ಬಿಸಿಲು, ಮಳೆನೇ ಇಲ್ಲ ಈಗ, ಎಲ್ಲಿ ಹೋಯ್ತೇನೋ, ಎಂತ ಸೆಕೆ, ಕೂತ್ಕೊಳ್ಳಿಕ್ಕಾಗೋದಿಲ್ಲ. ಗಂಟೆ 9:52 ಅಲ್ಲ, 8:52 ರಾತ್ರಿ. ನೋಡಿ ಮಗು ಮಲಗಿದ್ದಾನೆ. ಇನ್ನು ಸ್ವಲ್ಪ ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಈ ತೊಟ್ಟಿಲನ್ನು ನೋಡಲಿಕ್ಕೆ ಸಿಗುವುದಿಲ್ಲ. ಆಮೇಲೆ ಅವನು ತೊಟ್ಟಿಲಲ್ಲಿ ಮಲಗುವುದನ್ನೇ ನಿಲ್ಲಿಸ್ತಾನೆ. ಈಗ ಹೇಗೆ ಮಲಗಿದ್ದಾನೆ ನೋಡುವ, ಎಷ್ಟು ಮುದ್ದಾಗಿ ಕಾಣ್ತಾನೆ ನೋಡುವ. ನನ್ನ ಪುಟ್ಟ ಕಂದ.